ಬನ್ನೇರುಘಟ್ಟದ ಚಾರಿತ್ರಿಕ ಪ್ರಸಿದ್ಧ ಹಾಗೂ ಧಾರ್ಮಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ಅತ್ಯಂತ ಶ್ರೀಮಂತ ಹಿನ್ನೆಲೆ ಹೊಂದಿರುವ ಶ್ರೀ ಚಂಪಕಧಾಮ ಸ್ವಾಮಿಯ ವಾರ್ಷಿಕ ಬ್ರಹ್ಮರಥೋತ್ಸವ ಅತ್ಯಂತ ಸಂಭ್ರಮ ಸಡಗರದೊಂದಿಗೆ ನಡೆಯಿತು. ಪ್ರತಿ ವರ್ಷದಂತೆ ಅನುರಾಧ ನಕ್ಷತ್ರದಲ್ಲಿ ನಡೆಸಲಾಗುವ ಈ ದಿವ್ಯ ರಥೋತ್ಸವ ಅಸಂಖ್ಯಾತ ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಸಾವಿರಾರು ಭಕ್ತವೃಂದ ಶ್ರೀ ಸ್ವಾಮಿಯ ರಥೋತ್ಸವದಲ್ಲಿ ಸಾಕ್ಷಿಯಾಗಿ ಭಕ್ತಿ ಭಾವದಿಂದ ಪುನೀತರಾದರು. ಬನ್ನೇರುಘಟ್ಟದ ಶ್ರೀ ಚಂಪಕಧಾಮ ಸ್ವಾಮಿಗೆ ತನ್ನದೇ ಆದ ವಿಶೇಷತೆ, ಪ್ರತ್ಯೇಕತೆ ಹಾಗೂ ಪಾವಿತ್ರ್ಯತೆ ಇದೆ. ಸಿರಿವಂತ ಐತಿಹಾಸಿಕ ಹಿನ್ನೆಲೆ ಇರುವ ಈ ಸ್ವಾಮಿಯ ಮಹಿಮೆ ಬಣ್ಣಿಸಲಸದಡ. ಕೇವಲ ಕರ್ನಾಟಕ ಮಾತ್ರವಲ್ಲದೆ ಹೊರರಾಜ್ಯ ತಮಿಳುನಾಡಿನಲ್ಲಿಯೂ ಈ ಸ್ವಾಮಿಗೆ ಅಪಾರ ಭಕ್ತ ಸಮೂಹವಿದೆ. ದೇಶ ವಿದೇಶಗಳಿಂದ ರಥೋತ್ಸವಕ್ಕೆ ಭಕ್ತಾದಿಗಳು ಆಗಮಿಸಿ ಶ್ರೀ ಸ್ವಾಮಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗುತ್ತಾರೆ. ಹಲವು ದಶಕಗಳಿಂದ ಅನೂಚಾನವಾಗಿ ನಡೆದುಕೊಂಡು ಬರುತ್ತಿರುವ ಪ್ರಾಚೀನ ಪರಂಪರೆಗಳು ಇಂದಿಗೂ ಆಚರಣೆಯಲ್ಲಿರುವುದು ಇಲ್ಲಿನ ಮತ್ತೊಂದು ವಿಶೇಷ.
ಇದು ತೇರು ಮತ್ತು ಬೆಳಗ್ಗೆ ಆಗುವಂಥದ್ದು ಅವ್ರಿಗೆ ತಮಿಳನ್ಸ್ಗೆ, ಯಾಕಂದರೆ ಅವರು ಬೇಗ ಬಂದು ಕರಗ ಮಾಡಿಕೊಂಡು ಹೋಗಿ ಅದು ಜಾತ್ರೆ ಮಾಡುವಂಥದ್ದು. ಮಧ್ಯಾಹ್ನ ಮೇಲೆ ನಮ್ಮ ಅಕ್ಕಪಕ್ಕ ಹಳ್ಳಿಗಳವರು, ಸಿಟಿಯವರು ನಮ್ಮ ದೇವಸ್ಥಾನ ಬರ್ತಾರೆ. ನೈಟ್ ಪಲ್ಲಕ್ಕಿಗಳು ಇರ್ತವೆ. ಪಲ್ಲಕ್ಕಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಪಲ್ಲಕ್ಕಿಗಳಿರ್ತವೆ. ಆ ನೈಟ್ ಪಲ್ಲಕ್ಕಿಯಲ್ಲಿ ನಮ್ಮ ಇಲ್ಲಿ ಅಕ್ಕಪಕ್ಕ ಹಳ್ಳಿಗಳವರು ಸುಮಾರು ಒಂದು ಇಪ್ಪತ್ತು ಮೂವತ್ತು ಪಂಚಾಯತಿಗಳಿಂದ ಸುಮಾರು ಒಂದು ಎರಡು ಮೂರು ಸಾವಿರ ಎರಡು ಮೂರು ಲಕ್ಷ ಜನವರೆಗೂ ರಾತ್ರಿ ಕೂಡ ಸೇರ್ತಾರೆ.
ಶಾಪಗ್ರಸ್ತರಾದ ಮಂಗಳಮುಖಿಯರು ರಥೋತ್ಸವದ ಸಂದರ್ಭದಲ್ಲಿ ತಪ್ಪದೆ ಹಾಜರಾಗಿ ತಮ್ಮ ಶಾಪ ವಿಮೋಚನೆಗೆ ಹರಕೆ ಕಟ್ಟಿಕೊಳ್ಳುತ್ತಾರೆಂಬ ಪ್ರತೀತಿ ಇದೆ. ಇದು ಈ ವರ್ಷವೂ ನಡೆಯಿತು. ನೂರಾರು ಮಂಗಳಮುಖಿಯರು ಶುದ್ಧ ಮನಸ್ಸಿನಿಂದ ಶ್ರೀ ಚಂಪಕಧಾಮ ಸ್ವಾಮಿಗೆ ನಮಿಸಿ ತಮ್ಮ ಈ ಜನ್ಮದ ಶಾಪ ವಿಮುಕ್ತಿಗಾಗಿ ಪ್ರಾರ್ಥಿಸಿಕೊಂಡರು. ನಿರ್ಮಲ ಮನಸ್ಸಿನಿಂದ ಹರಕೆ ಮುಡಿಪು ಕಟ್ಟಿಕೊಂಡರು. ಈ ಬಾರಿಯ ಚಂಪಕಧಾಮ ಸ್ವಾಮಿಯ ರಥೋತ್ಸವದಲ್ಲಿ ಅಂದಾಜು ಒಂದು ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಗಣ ಪಾಲ್ಗೊಂಡು ಧನ್ಯರಾದರು. ರಥೋತ್ಸವದಲ್ಲಿ ಉಪಸ್ಥಿತರಿದ್ದ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಭಕ್ತಾದಿಗಳಿಗೆ ಅನ್ನದಾನದ ವ್ಯವಸ್ಥೆ ಮಾಡಲಾಗಿತ್ತು. ದೇವಾಲಯದ ಆಡಳಿತ ಮಂಡಳಿ ಹಾಗೂ ವ್ಯವಸ್ಥಾಪಕ ಸಮಿತಿಯ ವತಿಯಿಂದ ಜಯಶ್ರೀ ಅಚ್ಯುತರಾಜ್ ನೇತೃತ್ವದಲ್ಲಿ ಉಚಿತ ಅನ್ನದಾನ ಏರ್ಪಡಿಸಲಾಗಿತ್ತು.
ಎಲ್ಲ ಭಾಗದಿಂದ ಹೆಚ್ಚಿನ ಬ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ಏನು ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳಿಂದ ಈ ಒಂದು ಜಾತ್ರೆ ನಡ್ಕೊಂಡ್ಬರ್ತಾ ಇದೆ. ಈಗ ನಾವು ನಾಲ್ಕು ವರ್ಷಗಳಿಂದ ಏನು ಡಿ ಕೆ ಸುರೇಶ್ ಅಣ್ಣ, ಡಿ ಕೆ ವಿನೋದ್ ಅಣ್ಣ ಹಾಗೂ ನಮ್ಮ ಕಮಿಟಿ ಅಧ್ಯಕ್ಷರು ಸಂಪಂಗಣ್ಣವರು, ಕಮಿಟಿ ಎಲ್ಲ ಗೌರವಾನ್ವಿತ ಸದಸ್ಯರುಗಳನ್ನು ಒಳಗೊಂಡು ಏನು ಇವತ್ತು ಸುಮಾರು ನಾಲ್ಕು ವರ್ಷಗಳಿಂದ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನಕ್ಕೆ ನಾವು ಸಹ ಅನುದಾನ ಮಾಡ್ಕೊಂಬರ್ತಾ ಇದ್ದೀವಿ. ಏನು ಇವತ್ತು ಇದ್ರ ಉದ್ದೇಶ ಅಂದರೆ, ಸಾಕಷ್ಟು ಜನ ಹಳ್ಳಿಗಳಿಂದ ಹೊರಗಡೆಯಿಂದ ಬಂದಿರ್ತಾರೆ. ಅವ್ರು ಬಂದಾಗ ನೀರು, ಸ್ವಲ್ಪ ತಿಂಡಿ, ಊಟದ ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋದು ಗ್ರಾಮಸ್ಥರ ಒಂದು ಬಯಕೆ ಆಗಿರ್ತದೆ. ದೇವಸ್ಥಾನದ ಸುತ್ತಮುತ್ತಲು ಅನ್ನದಾನ ನಡೀತಾ ಇರ್ತದೆ. ಸಾಕಷ್ಟು ಜನ ಎಲ್ಲಿ ಬೇಕೋ ಅವ್ರವರು ಊಟ ಮಾಡ್ಕೊಂಡು ಹೋಗೋಂಥ ಒಂದು ಪದ್ಧತಿ ಇದೆ. ನೀರಿನ ವ್ಯವಸ್ಥೆ ಇದೆ, ಟಾಯ್ಲೆಟ್ಸು ಎಲ್ಲ ಪಂಚಾಯಿತಿ ವ್ಯಾಪ್ತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಎಲ್ಲ ವತಿಯಿಂದ ಹೆಚ್ಚಿಗೆ ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ಸಾರ್ವಜನಿಕರು ಏನು ನಮ್ಮ ಸಾಕಷ್ಟು ಜನ ಇದಕ್ಕೆ ಕೈ ಜೋಡಿಸ್ತಾರೆ, ಭಕ್ತಾದಿಗಳು ಕೈ ಜೋಡಿಸಿ ಈ ಒಂದು ಕಾರ್ಯವನ್ನು ನಡೆಸ್ತಾ ಇದ್ದೀವಿ.
ಇನ್ನು ದೇವಾಲಯದ ಮಾಜಿ ಕನ್ವೀನರ್ ಜಯರಾಮ್ ನೇತೃತ್ವದಲ್ಲಿ ಬನ್ನೇರುಘಟ್ಟದ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಹದಿನೈದು ವರ್ಷಗಳಿಂದ ನಡೆಸಿಕೊಂಡು ಬಂದ ಪ್ರಸಾದ ವಿತರಣೆ ಈ ಬಾರಿಯೂ ಮುಂದುವರೆಯಿತು.
ಇಲ್ಲಿ ಬರುವಂಥ ಜಾತ್ರೆಗಳಿಗೆ ನಮ್ಮಲ್ಲಿ ಊಟದ ವ್ಯವಸ್ಥೆ ಇರ್ಬೋದು, ಕುಡಿಯೋ ನೀರು ವ್ಯವಸ್ಥೆ ಇರ್ಬೋದು, ಅವ್ರಿಗೆಲ್ಲ ಸೌಲಭ್ಯಗಳು. ಇವತ್ತು ಎಲ್ಲೂ ನಾವು ಎಲ್ಲೂ ಜಾತ್ರೆಗಳಲ್ಲಿ ಮಾಡಲ್ಲ, ಆ ಸೌಲಭ್ಯ ನಮ್ಮ ಬನ್ನೇರುಘಟ್ಟ ಇದರಲ್ಲಿ ನಾವೆಲ್ಲ ಗ್ರಾಮಸ್ಥರು ಸೇರಿ ಎಲ್ಲ ಅದ್ದೂರಿಯಾಗಿ ಊಟ ಇರ್ಬೋದು, ಇನ್ನೊಂದು ಇರ್ಬೋದು, ನೀರು ಮಜ್ಜಿಗೆ ಪಾನಕನ ಎಲ್ಲ ಊಟದ್ದು ಟೇಬಲ್ ಸಿಸ್ಟಮಲ್ಲಿ ಅವ್ರು ಬಂದವ್ರಿಗೂ ಬೇಜಾರಾಗ್ದಿರ ತಿನ್ನಂಗೆ ಎಲ್ಲರಿಗೂ ಸಮಾನವಾಗಿ, ಶ್ರೀಮಂತರಿರ್ಬೋದು, ಬಡ ಮಿಡ್ಲ್ ಕ್ಲಾಸ್ ಬರ್ಬೋದು, ಎಲ್ಲರಿಗೂ ಸಮಾನವಾಗಿ ಇಲ್ಲಿ ವ್ಯವಸ್ಥೆ ಮಾಡಿದ್ದೀನಿ.
ಅನ್ನದಾನವೆಂದರೆ ಪ್ರಸಾದ ವಿತರಣೆಯಷ್ಟೇ ಆಗಿರದೆ ಹಬ್ಬ ಹರಿದಿನಗಳಲ್ಲಿ ಮನೆಯಲ್ಲಿ ತಯಾರಿಸುವ ಒಬ್ಬಟ್ಟಿನೂಟದಂತಹ ಮೃಷ್ಟಾನ್ನ ಭೋಜನವಾಗಿದ್ದು ಈ ಉತ್ಸವದ ಇನ್ನೊಂದು ವಿಶೇಷ.
ಬನ್ನೇರುಘಟ್ಟ ಜಾತ್ರೆ ವರ್ಷ ವರ್ಷನೂ ಭಾಳ ಬಾ ಬ್ರಹ್ಮಾಂಡವಾಗಿ ನಡೀತಾಯಿದೆ. ಈಗ ಇದೇನು ನಾಲ್ಕನೇ ವರ್ಷಕ್ಕೆ ವರ್ಷ ಅನುದಾನದ ಇದಾಗ್ತಿದೆ. ವರ್ಷ ವರ್ಷನೂ ಇದೇ ಥರ ವಿಜೃಂಭಣೆಯಾಗಿ ಆಚರಣೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಬನ್ನೇರುಘಟ್ಟ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಊರುಗಳು ಬರ್ತಾವೆ ಮತ್ತು ಮಂಟಪ ಪಂಚಾಯತಿ ಸುತ್ತಮುತ್ತ ಹಳ್ಳಿಗಳೆಲ್ಲನೂ ತುಂಬ ಒಳ್ಳೆಯ ಜಾತ್ರೆ ನಡೀತಾ ಇದೆ. ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ನಾವು ಸುಮಾರು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀವಿ. ಏನೂ ತೊಂದರೆ ಇಲ್ಲದೇ ಆರಾಮಾಗಿ ತುಂಬ ಚೆನ್ನಾಗಿ ನಡೀತಾ ಇದೆ.
ಇಲ್ಲಿ ಒಂಥರ ವಿಶೇಷವಾಗಿ ಉಪಚಾರ ಇದೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಎಲ್ಲ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಪ್ರತಿ ವರ್ಷ ಬಂದಿದ್ದೀನಿ, ಇದು ಐದನೇ ಸಾರಿ ಬರ್ತಾ ಇರೋದು ನಾನು ಇಲ್ಲಿ ಊಟ ಮಾಡ್ತಿರೋದು. ಇಲ್ಲಿ ಭಾಳ ಚೆನ್ನಾಗಿದೆ ಊಟ, ಪ್ರಸಾದ ನಮಗೆ ತುಂಬ ಸಂತೋಷ ಆಗ್ತಿದೆ ಸರ್ ಈ ರೀತಿ ಅನ್ನದಾನಕ್ಕೆ.
ಭಾಳ ಅಚ್ಚುಕಟ್ಟಾಗಿ ಹದಿನೈದರಿಂದ ಇಪ್ಪತ್ತು ಸಾವಿರ ಜನಕ್ಕೆ ಪ್ರತಿ ವರ್ಷವೂ ಒಂದು ಊಟದ ವ್ಯವಸ್ಥೆ, ಮದುವೆಯಲ್ಲಿ ಕೂಡ ಇರೋದಿಲ್ಲ ಆ ಥರ ಬ ಅವರು ಸುಮಾರು ಒಂದು ತಿಂಗಳಿಂದ ಕಷ್ಟ ಬಿದ್ದು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಈ ಅನ್ನದಾನ ಸಮಿತಿ ಮಾಡಿ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿ ಬಡವರಿಗೆ ಮತ್ತು ಈ ಒಂದು ಜಾತ್ರೆಗೆ ಬಂದ ನಿರ್ಗತಿಕರಿಗೆ ಮತ್ತು ಹಸಿದವರಿಗೆ ಊಟ ಹಾಕಲಿ ಅಂತ ಹೇಳಿ ಮುಂದೆನೂ ಸಹ ಈ ಒಂದು ಕಾರ್ಯಗಳು ದೇವರ ದೇವತಾ ಕಾರ್ಯಗಳು ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ ಅಂತ ನಾವು ಹಾರೈಸಿ ಈ ದಿನ ಊಟ ಮಾಡೋಕ್ಕೆ ಬಂದಿದ್ದೀವಿ.
ಬನ್ನೇರುಘಟ್ಟ ಹಾಗೂ ಸುತ್ತಮುತ್ತಲಿನ ಭಾಗಗಳಲ್ಲಿ ಚಿರಪರಿಚಿತರಾಗಿರುವ ಉತ್ಸಾಹಿ ಜನನಾಯಕ ಬಿಸಿ ಮಂಜುನಾಥ್ ತಮ್ಮ ತಂಡದಿಂದ ನೆರೆದ ಭಕ್ತಾದಿಗಳಿಗೆ ನೀರು, ಮಜ್ಜಿಗೆ, ಪಾನಕದ ಅರವಟಿಗೆ ಆಯೋಜಿಸಿದ್ದರು.
ಬನ್ನೇರುಘಟ್ಟ ಚಂಪಕಧಾಮ ಜಾತ್ರೆ ವಿಶೇಷವಾಗಿ ಅನ್ನದಾನ ಈ ಬರೋ ಹೋಗೋ ಜನಗಳಿಗೆ ಸೇವೆ ಸಲ್ಲಿಸ್ತಾನೆ ಇರ್ತೀರಿ. ಸುಮಾರು ಹತ್ತು ವರ್ಷದಿಂದ ಈ ಸೇವೆಯನ್ನು ಮಾಡ್ತಾ ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀರಿ.
ಸುಮಾರು ವರ್ಷಗಳಿಂದ
ಬನ್ನೇರುಘಟ್ಟ ಜಾತ್ರೆ ವಿಶೇಷವಾಗಿ ನಮ್ಮ ಬಿ ಸಿ ಎಂ ಮಂಜಣ್ಣನವರ ನೇತೃತ್ವದಲ್ಲಿ ಹೆಸರುಬೇಳೆ, ಪಾನಕ, ಮಜ್ಜಿಗೆ ಇಲ್ಲಿ ವಿತರಣೆ ಮಾಡ್ತಾ ಮಾಡ್ತಾ ಇದ್ದೀರಿ. ಇದು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದನೂ ನಮ್ಮ B C M B C M Manjanna ನೇತೃತ್ವದಲ್ಲಿ ಈ ಥರ ಕೆಲಸಗಳು ನಡೀತಾ ಇದೆ.
ಚಂಪಕಧಾಮ ಜಾತ್ರೆ ವಿಶೇಷವಾಗಿ ಇಲ್ಲಿಗೆ ಸಾವಿರಾರು ಜನಗಳು, ಭಕ್ತಾದಿಗಳು ರಾಜ್ಯ ಹೊರರಾಜ್ಯಗಳಿಂದ ಬರ್ತಾರೆ. ಅವರಿಗೆಲ್ಲ ನೀರು, ಮಜ್ಜಿಗೆ, ಪಾನಕ ವಿತರಣೆ ಮಾಡಿ ಅವ್ರದ್ದೊಂದು ಬಿಸಿಲು ತಣಿಸಿ ಕಳಿಸ್ಕೊಡ್ತಾ ಇದ್ರಿ. ನಾವು ಈ ಸೋಮವಾರ ಈ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀರಿ.
ಈ ಬನ್ನೇರುಘಟ್ಟ ಜಾತ್ರೆ ಸುಮಾರು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಸುಮಾರು ಅಕ್ಕಪಕ್ಕ ಹಳ್ಳಿಗಳವರು ಸುಮಾರು ಸಾವಿರಾರು ಜನ ಬಂದು ಇಲ್ಲಿ ಸೇರ್ತಾರೆ. ಇದೇ ಬಿ ಸಿ ಎಂ ಅಣ್ಣ ಮಂಜಣ್ಣ ನೇತೃತ್ವದಲ್ಲಿ ಇಪ್ಪತ್ತ್ ಮೂವತ್ತು ಹಳ್ಳಿಗಳವ್ರಿಗೆ ಎಲ್ಲರಿಗೂ ಸೇರಿ ಇದು ಬನ್ನೇರುಘಟ್ಟ ಜಾತ್ರೆ ಸುಮಾರು ವರ್ಷಗಳಿಂದ ನಡ್ಕೊಂಬರ್ತಾ ಇದೆ. ಎಲ್ಲರೂ ಹಳ್ಳಿಗಳವರೆಲ್ಲ ಈ ಈ ಜಾಗದಲ್ಲಿ ಭಾಗಿಯಾಗ್ತೀರಿ.
ಒಟ್ಟಿನಲ್ಲಿ ಬನ್ನೇರುಘಟ್ಟ ಸುತ್ತಮುತ್ತಲಿನ ಜಿಗಣಿ ಹೋಬಳಿಯ ಗ್ರಾಮಗಳ ಬೆಂಗಳೂರು ದಕ್ಷಿಣ ಹಾಗೂ ಆನೇಕಲ್ ತಾಲೂಕಿನಲ್ಲೇ ಅತ್ಯಂತ ದೊಡ್ಡ ಜಾತ್ರೆಯಾದ ಶ್ರೀ ಚಂಪಕಧಾಮ ಸ್ವಾಮಿಯ ಭವ್ಯ ರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ರಥೋತ್ಸವಕ್ಕೆ ಆಗಮಿಸಿದ ಭಕ್ತ ಜನಸಾಗರಕ್ಕೆ ಯಾವುದೇ ತೊಂದರೆ ತಾಪತ್ರಯ ಎದುರಾಗದಂತೆ ನೋಡಿಕೊಂಡ ದೇವಾಲಯದ ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷರಾದ ಎ ಸಂಪಂಗಿ ರಾಮಯ್ಯ ಅಚ್ಚುಕಟ್ಟಾದ ವ್ಯವಸ್ಥೆ ಕಲ್ಪಿಸಿದ್ದರು.
ಬಂದಂಥ ಭಕ್ತಾದಿಗಳಿಗೆ ಅನ್ನದ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಸಕಲ ಸೌಕರ್ಯಗಳನ್ನು ಮಾಡಿ ಬಂದಂಥವ್ರಿಗೆ ಯಾವುದೇ ತೊಂದರೆ ಇಲ್ದಂಗೆ ನಡ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಅದೇ ರೀತಿ ನಮ್ಮ ದೇವಸ್ಥಾನದ ವತಿಯಿಂದ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಪಂಚಾಯತ್ಗೆ ನಮ್ಮ ಪಂಚಾಯತಿಯವರು, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಯವರು, ಮತ್ತು ಗ್ರಾಮ ಪಂಚಾಯತಿಯಿಂದನೂ ದೀಪದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ಎಲ್ಲ ರೀತಿಯ ವ್ಯವಸ್ಥೆಗಳು ಆಗಿದೆ. ಯಾವ ಇಲ್ಲಿ ಬಂದಂಥ ಭಕ್ತಾದಿಗಳು ಯಾವುದೇ ತೊಂದರೆ ಇಲ್ಲದೆ ಎಲ್ಲ ರೀತಿಯ ಸಕಲ ಅನುಕೂಲಗಳನ್ನು ನಾವು ಮಾಡಿದ್ದೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
Audio Jungle.